ಬಹು ವರ್ಷಗಳ ನಂತರ ರಾಯಚೂರು ಜಿಲ್ಲೆಯಲ್ಲಿ ಜನವರಿ 29, 30 ಹಾಗೂ 31ರಂದು ನಿಗದಿಯಾದ ಎಡೆದೊರೆ ನಾಡು ರಾಯಚೂರು ಉತ್ಸವ 2026ರ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಅಚ್ಚುಕಟ್ಟಾಗಿ ಆಯೋಜನೆ ಮಾಡಬೇಕು ಎಂದು ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರುವ ರಾಯಚೂರು ಗ್ರಾಮೀಣ ಶಾಸಕರಾದ ಬಸನಗೌಡ ದದ್ದಲ್ ಅವರು ಹೇಳಿದರು. ರಾಯಚೂರಿನ ತಾಲೂಕು ಪಂಚಾಯತ್ ಕಚೇರಿ ಸಭಾಂಗಣದಲ್ಲಿ ಜನವರಿ 12ರಂದು ನಡೆದ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಉತ್ಸವದ ಸಾಂಸ್ಕೃತಿಕ ಕಾರ್ಯಕ್ರಮಗಳ ರೂಪರೇಷೆಗಳ ಕುರಿತು ಶಾಸಕರು, ಗ್ರಾಮೀಣ ಕ್ಷೇತ್ರದ ವಿವಿಧ ಕಲಾ ತಂಡಗಳು, ಸಾಹಿತಿಗಳು, ವಿದ್ವಾಂಸರು, ಲೇಖಕರು, ಕ್ರೀಡಾಸಕ್ತರು ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳೊಂದಿಗೆ ಸಮಗ್ರ ಚರ್ಚಿಸಿ ಸೂಕ್ತ ಸಲಹೆ ಸೂಚನೆ ನೀಡಿದರು.
ಇಲ್ಲಿ ಸೇರಿರುವಂತಹ ಎಲ್ಲ ಕಲಾವಿದರು ಮತ್ತು ವಿದ್ವಾಂಸರು ತಾವುಗಳ ಕೊಟ್ಟಂತ ಸಲಹೆಗಳನ್ನು ಕೂಡ ಇವತ್ತು ಪ್ರೊಸೀಡಿಂಗ್ ಅನ್ನು ನಾವು ಇಲ್ಲಿ ಬರೆದಿದ್ದೀವಿ. ಖಂಡಿತವಾಗಿ ತಾವು ಕೊಟ್ಟಂತ ಸಲಹೆಗಳನ್ನ ನಾವು ಜಿಲ್ಲಾ ಮಟ್ಟದಲ್ಲಿ ಈಗ ಜಿಲ್ಲಾಧಿಕಾರಿಗಳಿಗೆ ನಾವು ಇಲ್ಲಿಂದ ಒಂದು ಪ್ರೊಸೀಡಿಂಗ್ ಅನ್ನು ಮಾಡಿ ಈ ರೀತಿ ಸಲಹೆಗಳನ್ನು ನಮಗೆ ರಾಯಚೂರು ತಾಲೂಕಿನ ಗ್ರಾಮೀಣ ಕ್ಷೇತ್ರ ಮತ್ತು ರಾಯಚೂರು ತಾಲೂಕಿನ ಸಮಸ್ತ ಹಿರಿಯರು ಸೇರಿದಂತ ಈ ಸಂದರ್ಭ ಈ ಸಭೆಯಲ್ಲಿ ಇವತ್ತು ಇಂತಿಂತ ನಿರ್ಣಯಗಳನ್ನು ನಾವು ತೆಗೆದುಕೊಂಡಿವಿ ಅಂತ ಹೇಳಿ ಅದನ್ನು ಕಳಿಸ್ತೀವಿ. ಕಳಿಸಿ ಅದರಲ್ಲಿ ಪರಿಗಣಿಸುವುದಕ್ಕೆ ನಾವು ಆ ಕೆಲಸವನ್ನು ಮಾಡೋಣ. ಮತ್ತು ವಿವಿಧ ಏನು ಜಿಲ್ಲಾ ಏನು ನಮಗೆ ಒಂದು ಹಾಡನ್ನ ರಾಯಚೂರಿನ ಹಾಡು ಅಂತೇಳಿ ಈಗಾಗಲೇ ಒಂದು ತಮ್ಮ ಮನವಿಯನ್ನು ಕೊಟ್ಟಿದ್ರಿ. ಅಯ್ಯಪ್ಪಯ್ಯ ಗುಡ ಅವರು ರಚಿಸಿದ ರಾಯಚೂರು ಲಾವಣ್ಯ ಎಂಬ ಹಾಡನ್ನ ಅದನ್ನ ಈಗ ಪರಿಗಣಿಸೋದಕ್ಕೆ ನಾವು ಖಂಡಿತವಾಗಿ ಅದನ್ನ ಕಳಿಸ್ತೀವಿ. ಅದರ ಜೊತೆ ಬಹಳ ಅಲ್ಲ, ಇದನ್ನ ಬಹಳ ಟೈಮ್ ಅನ್ನ ನೀವು ಇದರಲ್ಲೇ ಇನ್ನ ಟೈಮ್ ಲಿಮಿಟ್ ಮಾಡೋದಕ್ಕೆ ಒಂದು ವೇಳೆ ಇದನ್ನ ಆಯ್ಕೆ ಆಯ್ತಂದ್ರೆ ಅದರಲ್ಲಿ ನಾನು ಕೂಡ ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಜಿಲ್ಲಾ ಮಟ್ಟದ ಸಚಿವರು ಎಲ್ಲ ಸಂಬಂಧಪಟ್ಟಂತ ಮಾತಾಡ್ತೀವಿ. ಇದನ್ನ ಟೈಮ್ ಅನ್ನ ಲಿಮಿಟೇಷನ್ ಮಾಡೋದಕ್ಕೆ ಇದನ್ನ ಎಲ್ಲಿ ಕಠೋರಗೊಳಿಸ್ಬೇಕು ಅದನ್ನು ಮಾಡೋದಕ್ಕೆ ಒತ್ತು ಕೊಡಬೇಕು. ಮತ್ತು ವಿವಿಧ ಗ್ರಾಮೀಣ ಪ್ರದೇಶದ ಕಲಾ ತಂಡಗಳು ಏನು ಇಲ್ಲಿವರೆಗೆ ನೋಂದಣಿ ಆದಂತ ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿ ಏನು ನೋಂದಣಿ ಆಗಿದೆ, ಮತ್ತೆ ಸುಮಾರು 200 ಅರ್ಜಿಗಳನ್ನಂತ ಬಂದಿದೆ ಅಂತ ಹೇಳ್ತಾರೆ. ಮತ್ತು ಇನ್ನೂ ಕೂಡ ಬಹಳಷ್ಟು ಅವೇರ್ನೆಸ್ ಅನ್ನ ಇನ್ನು ಕೆಳಮಟ್ಟದಲ್ಲಿ ಹೋಗಿರ್ಲಿಕ್ಕಿಲ್ಲ. ಹಾಗಾಗಿ ಇವತ್ತು ನಾನು ಆ ಸಭೆಯನ್ನು ಅದಕ್ಕಾಗಿ ಕರೆದಿದ್ದೀವಿ. ಆ ಸ್ಪೋರ್ಟ್ಸ್ ಅಲ್ಲಿ ಆಸಕ್ತಿ ಇರುವಂತ ಯಾರಾದ್ರೂ ಯೂತ್ಸ್ ಸ್ಪೋರ್ಟ್ಸ್ ಮೆಂಬರ್ ಯಾರಾದ್ರೂ ಇದ್ರೆ ಕೂಡ ತಾವು ಟೀಮ್ ಅನ್ನ ಬಳಸೋದಕ್ಕೆ ಈಗ ಅವಕಾಶವನ್ನು ನಾವು ಕಲ್ಪಿಸಿಕೊಡ್ತೀವಿ. ಯಾಕಂದ್ರೆ ಟೈಮ್ ಇಲ್ಲ ನಿಮಗೆ. ನಾಳೆ ನಾಡದಲ್ಲೇ ನೀವೆಲ್ಲವನ್ನ ಬಳಸಿದ್ರು 16ರಿಂದ ಪ್ರಾರಂಭ ಆಗಿ ಅಪ್ ಟು ಆ ಬಸ್ಸು ಉತ್ಸವದ ಬಸ್ಸುಗಳು ಅಂತೇಳಿ ನಾವು ಮಾಡಿ ಅವಕ್ಕ ಶೃಂಗಾರಗೊಳಿಸಿ ಆ ಬಸ್ಸುಗಳನ್ನ ಕಂಪ್ಲೀಟ್ ಸಂಚಾರ ಮಾಡೋದಕ್ಕೆ ವ್ಯವಸ್ಥೆಯನ್ನು ಮಾಡ್ತೀವಿ. ಮತ್ತು ವಿವಿಧ ಸ್ಥಳಗಳು ಏನಿದೆ ರಾಯಚೂರು ತಾಲೂಕಿನಲ್ಲಿ ಇರೋಂಥ ಸ್ಥಳಗಳಿಗೆ ಕೂಡ ಆ ವಿಸ್ತರಣೆ ಮಾಡೋದಕ್ಕೆ ಜನ ವೀಕ್ಷಣೆ ಮಾಡೋದಕ್ಕೆ ಸ್ವಲ್ಪ ಅವಕಾಶವನ್ನು ಕಲ್ಪಿಸುವಂಥದ್ದು ಖಂಡಿತವಾಗಿ ಅದು ಕೂಡ ಮಾಡ್ತೀವಿ. ಮತ್ತು ಏನು ನಾವು ಕಲಾವಿದರು ಈಗಾಗಲೇ ನಮ್ಮ ದಿನ್ನಿ ಇವರು ಹೇಳಿದ ಹಾಗೆ ಅವ್ರ ನೋವುಗಳು ಏನಿದೆ ಖಂಡಿತವಾಗಿ ಮಂಗಳೂರು ಕರಾವಳಿ ಉತ್ಸವ ಇರ್ಬೋದು, ಆಮೇಲೆ ದಸರಾ ಉತ್ಸವ ಇರ್ಬೋದು, ಹಂಪಿ ಉತ್ಸವ, ಬೇರೆ ಬೇರೆ ಕಡೆಗೆ ಅಲ್ಲೇ ಸ್ಥಳೀಯವಾಗಿ ಸಹಜವಾಗಿ ಅವರಿಗೆ ಸಿಗುವಂಥದ್ದು. ಅಂದ್ರೆ ಪ್ರತಿ ವರ್ಷ ಆಗ್ತಾ ಇರ್ತದೆ, ಅವರಿಗೆ ಅವಕಾಶ ಸಿಕ್ಕಿದೆ. ನಮ್ಮಲ್ಲಿ ಬಹಳಷ್ಟು ಕಲಾವಿದರಿಗೆ ಅವಕಾಶಗಳನ್ನು ಸಿಕ್ಕಿಲ್ಲ. ಹಾಗಾಗಿ ಈಗ 80ರಿಂದ 90% ಭಾಗ ನಾವು ಸ್ಥಳೀಯ ಕಲಾವಿದರಿಗೆ ಕೊಡ್ಬೇಕಂತೇಳಿ ನಾವು ಈಗಾಗಲೇ ನಾವು ಸಭೆಯಲ್ಲಿ ನಿರ್ಣಯಿಸಿದ್ವಿ. ಖಂಡಿತವಾಗಿ ಒಂದು ತಾಸನ್ನ ಸುಮಾರು 8 ಗಂಟೆವರೆಗೆ ಆದ್ರೂ ಕೂಡ ನಮ್ಮ ಸ್ಥಳೀಯರಿಗೆ ಕಾರ್ಯಕ್ರಮಗಳನ್ನು ಕೊಡ್ಬೇಕಂತೇಳಿ ನಾನು ಅದನ್ನ ಖಂಡಿತವಾಗಿ ಬರುವ ದಿನಗಳಲ್ಲಿ ಹೇಳ್ತೀನಿ ಅಂತ ಸಂದರ್ಭ. ತಾವೇನೋ ಆಸಕ್ತಿಯನ್ನು ವಹಿಸಿ ಯಾರ್ಯಾರಿಲ್ಲ ಕಲಾವಿದರು ಬರ್ಸಿಲ್ಲ ಆ ಕಲಾವಿದರನ್ನ ಬರ್ತಾರೆ. ಮತ್ತು ಕೆಲವು ವೇದಿಕೆಗಳಿಗೆ ನಮ್ಮ ಸಾಹಿತಿಗಳು, ನಮ್ಮ ಜಿಲ್ಲೆಯಲ್ಲಿ ಯಾರಿದ್ದಾರೆ ವಿದ್ವಾಂಸರು, ಸಾಹಿತಿಗಳು, ಹಿರಿಯರು, ಅವರ ಹೆಸರುಗಳನ್ನ ಎಲ್ಲೆಲ್ಲಿ ಅವಕಾಶಗಳಾಗ್ತದ ಅಲ್ಲಿ ಹೆಸರುಗಳನ್ನು ಇಡೋದಕ್ಕೆ ಮತ್ತು ಬ್ಯಾನರ್ಗಳು ಹಾಕುವಂತ ಸಂದರ್ಭದಲ್ಲಿ ಯಾರ್ಯಾರು ಪ್ರಶಸ್ತಿಗಳನ್ನ ರಾಜ್ಯ ಮಟ್ಟದ ಮತ್ತು ರಾಷ್ಟ್ರ ಮಟ್ಟದ ಪ್ರಶಸ್ತಿಗಳನ್ನ ಆಯ್ಕೆ ಆಗಿದ್ದಾರೆ ಅಂತಹ ಮಹಾನ್ ವ್ಯಕ್ತಿಗಳನ್ನ ಹೆಸರುಗಳನ್ನ ಕೂಡ ಖಂಡಿತವಾಗಿ ಮಾಡೋಣ. ಮತ್ತು ಸ್ತಬ್ಧ ಚಿತ್ರಗಳನ್ನ ಇನ್ನ ನಿರ್ಣಯಿಸಿಲ್ಲ, ಅದನ್ನು ಕೂಡ ಈಗ ಒಂದ್ಸಾರಿ ಚರ್ಚೆ ಆಗಿದೆ. ಅಂತ ಸಂದರ್ಭ ಬಂದ್ರೆ ಈ ರಾಯಚೂರು ತಾಲೂಕಿನಲ್ಲಿ ಮತ್ತು ಗ್ರಾಮೀಣ ಕ್ಷೇತ್ರದಲ್ಲಿರುವಂಥದ್ದು ಲಿಂಗಸೂರು ಇರ್ಬೋದು, ಮಸ್ಕಿ ಇರ್ಬೋದು, ಎಲ್ಲ ತಾಲೂಕುಗಳಲ್ಲಿರುವಂತ ಒಂದೊಂದು ಸ್ತಬ್ಧ
ಪ್ರಾಮಾಣಿಕವಾಗಿ ನಾವು ಜಿಲ್ಲಾ ಸಮಿತಿ ಮುಂದೆ ಸಹಾಯಕರು, ನಾವು ನಮ್ಮ ಡಿಎಸ್ ಅವರು, ವೇದಿಕೆ MLA sir ಪ್ರಾಮಾಣಿಕವಾಗಿ ಸಕ್ಸಸ್ ಪ್ರಮಾಣದಲ್ಲಿ ನಾವು ಕ್ರೀಡಾಪಟುಗಳಿಗೆ ನ್ಯಾಯ ಒದಗಿಸುವ ಕೆಲಸ ಮಾಡ್ತೀವಿ ಅಂತ ಮುಂಬರುವಂತ ತಾವುಗಳು ಒಂದೇ ನಿಮ್ಮ ಕಡೆ ಒಂದು ನಮ್ಮ ಉತ್ಸವ ನಾವು ಅತ್ಯಂತ ಹೆಮ್ಮೆಯಿಂದ ನಾವು ಹಾಕಿಸ್ಬೇಕು. ನಾವೇ ಹಂಗೆ ಸಿಕ್ಕಿಲ್ಲ, ಎಲ್ಲ ಹಲವು ಸಾಕ್ತದ ಕೆಲ ಆ ಪ್ರಚಾರದಿಂದ ಕಾರಣದಿಂದ ಯಾವುದೇ ನಮ್ಮ ನಾವು ತೋರದೆ ಆ ಕಾರ್ಯಕ್ರಮ ನಮ್ಮ ಕಾರ್ಯಕ್ರಮ ಅತ್ಯಂತ ಸಂತೋಷ ಭಾಗವಹಿಸಿ.
ನಾವು ಉತ್ಸವ ಮಾಡೋದೇ ನಮ್ಮ ಕಲಾವಿದರಿಗೋಸ್ಕರ ನಾವು ಉತ್ಸವ ಮಾಡ್ತೇವೆ. ಇದು ನಿಮ್ಮಲ್ಲಿ ನಮ್ಮ ಕಲಾವಿದರು ಬಹಳಷ್ಟು ಜನ ನಾವು ನೋಡ್ತಾ ಇದ್ದೀವಿ, ಕಲೆಯನ್ನ ನಂಬಿಕೆಯನ್ನಂತವ್ರು ಬಹಳಷ್ಟು ಸ್ಥಿತಿಗಳು, ಆರ್ಥಿಕ ಸ್ಥಿತಿಗಳು ಬಹಳಷ್ಟು ಅಸ್ತವ್ಯಸ್ತ ಇರುವಂತದ್ದು ಕೂಡ ನಾವು ಗಮನಿಸಿದೀವಿ. ಆ ನಿಟ್ಟಿನಲ್ಲಿ ಮುಂದಿನ ಪೀಳಿಗೆ ಈ ಕಲೆಗೆ ಬರ್ಬೇಕಲ್ಲ, ಕಲೆಗೆ ಬರ್ಬೇಕಾದ್ರೆ ಈ ಕಲಾವಿದರನ್ನ ಪ್ರೋತ್ಸಾಹ ಮಾಡಿದ್ರೆ ಮುಂದಿನ ಪೀಳಿಗೆ ಬರ್ತದೆ. ಇಲ್ಲಾಂದ್ರೆ ಅವರೇ ಆ ಪರಿಸ್ಥಿತಿ ಆಗ್ಯಾರಪ್ಪ, ನಾವ್ಯಾಕೆ ಅದಕ್ಕೆ ಹೋಗ್ಬೇಕಂತೇಳಿ ಬರೋದಕ್ಕಿಂತ ಮುಂದೆ ನೋಡ್ತಾರೆ. ಮತ್ತು ಈ ಕಂಪ್ಯೂಟರ್ ಯುಗದಲ್ಲಿ ಏನ್ ಹಳೆಯ ಏನಿರುವಂತ ಯಾರ್ಯಾರ ಆಸಕ್ತಿಯನ್ನ ವಹಿಸಿದ್ರೆ ಅವರೆಲ್ಲರೂ ಕೂಡ ನೋಂದಣಿ ಮಾಡಿಸ್ಕೊಂಬಂತ ಕೆಲಸವನ್ನು ಮಾಡಿ ಮತ್ತು ಏನ್ ಕಲಾವಿದರನ್ನ ತಾವು ನೋಂದಣಿ ಮಾಡಿರುವಂತ ಎಲ್ಲ ಕಲಾವಿದರು ಕೂಡ ನಾವು ಕಲಿಸ್ಕೊಡ್ಬೇಕಾದ್ರೆ ಇಷ್ಟೊಂದು ಒಂದು 20 ವರ್ಷಗಳಿಂದ ನಿಮಗೆ ಕೆಲವೊಬ್ಬರು ಕಲಾವಿದರಿಗೆ ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಸಿಕ್ಕಿರ್ಲಿಕ್ಕಿಲ್ಲ. ಯಾಕಂದ್ರೆ ಅವ್ರಿಗೆ ವರ್ಷಕ್ಕೆ ಇಷ್ಟು ಕಾರ್ಯಕ್ರಮ ಇರ್ತವೆ, 3 4 ಕೊಡಕ್ಕೆ ಇರ್ತವ. ಆದ್ರೆ ಇಲ್ಲಿರುವಂತ ಕಲಾವಿದರು ಯಾರು ಆಕ್ಟಿವ್ ಆಗಿ ಅವರಿಗೆ ಕೊಟ್ಟಿರ್ತಾರೆ. ಆದ್ರೆ ನಿಮಗೆ ಎಲ್ಲರಿಗೂ ಕೂಡ ಕಲಾವಿದರಿಗೆ ಕೊಡೋದಕ್ಕೆ ಅವಕಾಶ ಅದ. ಹಾಗಾಗಿ ತಮ್ಮ ಎಲ್ಲ ರಿನವಲ್ ಆದಂಗೆ ಆಗ್ತಾವ. ಅಂದ್ರೆ ಯಾವ ಡೆಡ್ ಇರೋಂತ ಕೂಡ ಎಲ್ಲ ರಿನವಲ್ ಆದಂಗೆ ಆಗ್ತಾವ. ಹಾಗಾಗಿ ತಾವೆಲ್ಲರೂ ಕೂಡ ಆಸಕ್ತಿಯನ್ನು ವಹಿಸಿ ಎಲ್ಲವೂ ತಮಗೆ ಏನ್ ಕಲೆ ಇದೆ ಆ ಕಲೆಯನ್ನ ಪ್ರದರ್ಶನ ಮಾಡುವಂತ ಕೆಲಸವನ್ನ ರಾಯಚೂರು ಉತ್ಸವದಲ್ಲಿ ಮಾಡಬೇಕಂತ ಕೂಡ ಈ ಸಂದರ್ಭದಲ್ಲಿ ಹೇಳಿಕೊಳ್ತಾ, ಮತ್ತು ಬಸ್ಸುಗಳನ್ನ ಖಂಡಿತವಾಗಿ ರಾಯಚೂರು ಉತ್ಸವದ ಬಸ್ಸುಗಳನ್ನ ಸುಂದರೀಕರಣಗೊಳಿಸಿ, ಈಗಾಗಲೇ ನಾನು ಅದಕ್ಕೆ ಖಂಡಿತವಾಗಿ ನಾವು ಒತ್ತನ್ನು ಕೊಡ್ತೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ, ಬಹಳಷ್ಟು ಜನ ಬೇರೆ ಬೇರೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೆಕ್ಸ್ಟ್ ಈಗ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಕೂಡ ಕೆಲವು ವಿಷಯಗಳನ್ನ ಮಾತಾಡಿ ಬಿಡುವಂಥದ್ದಾಗಿರ್ಬೋದು ಮತ್ತು ಪಾಂಪ್ಲೆಟ್ಗಳಾಗಿರ್ಬೋದು, ನೀವು ಕೂಡ ಅದನ್ನ ಫಾರ್ವರ್ಡ್ ಮಾಡಿ ಹೆಚ್ಚಿಗೆ ಜನರಿಗೆ, ಗ್ರಾಮೀಣ ಪ್ರದೇಶದ ಎಲ್ಲ ಜನತೆಗೆ ತಲುಪಿಸುವಂತ ಕೆಲಸವನ್ನ ನಾವು ಮಾಡಿದ್ರೆ ಖಂಡಿತವಾಗಿ ಈ ಜಿಲ್ಲಾ ಉತ್ಸವವನ್ನ ಯಶಸ್ವಿ ಆಗ್ತದೆ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ, 3 ದಿನಗಳ ನಡೆಯುವಂತಹ ಹಬ್ಬದಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸೋಣ. ಮತ್ತು ಹೆಲಿಕಾಪ್ಟರ್ ಏನು 26ರಿಂದ ಏನು ಹೆಲಿಕಾಪ್ಟರ್ ಅಲ್ಲಿ ಹಾರಾಟದನ್ನ ಪ್ರಾರಂಭ ಆಗ್ತದ, ಆ ದರ ಏನು ಅಂತ ಹೇಳ್ತಾ ಇದ್ರೆ ಅದು ದರ ಯಾಕಂದ್ರೆ ಆ ಹೆಲಿಕಾಪ್ಟರ್ ಮಾಲೀಕರು ಅದನ್ನ ಫಿಕ್ಸ್ ಮಾಡೋದು ಇರ್ತದೆ. ಹಾಗಾಗಿ ನೋಡೋಣ, ಅದ್ರದ್ದು ಏನಾದರೂ ಕಡಿಮೆ ಏನಾದರೂ ಆಗ್ತದೆ.
ಈ ಸಂದರ್ಭದಲ್ಲಿ ಸಹಾಯಕ ಆಯುಕ್ತರಾದ ಡಾಕ್ಟರ್ ಹಂಪಣ್ಣ ಸಜ್ಜನ್, ಡಿಎಸ್ಪಿ ಶಾಂತವೀರ್, ತಹಸೀಲ್ದಾರ್ ಸುರೇಶ್ ವರ್ಮಾ, ತಾಲೂಕು ಪಂಚಾಯತ್ ಇಒ ಚಂದ್ರಶೇಖರ್ ಪಾವರ್, ಎಪಿಎಂಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಗೌಡ, ಗ್ಯಾರಂಟಿ ಕಮಿಟಿಯ ತಾಲೂಕು ಅಧ್ಯಕ್ಷರಾದ ಪವನ್ ಕಿಶೋರ್ ಪಾಟೀಲ್, ಮುಖಂಡರಾದ ನಾಗೇಂದ್ರಪ್ಪ ಮಠಮಾರಿ, ಇನ್ನಿತರೆ ಮುಖಂಡರು, ಅಧಿಕಾರಿಗಳು ಹಾಗೂ ಕಲಾ ಬಳಗದವರು ಉಪಸ್ಥಿತರಿದ್ದರು.